ಶಿರಹಟ್ಟಿ ಅಂದ್ರೆ ಹಿಂದುಳಿದ ತಾಲೂಕು ಅನ್ನೋ ಹಣೆಪಟ್ಟಿ ಕೂಡ ಇದೆ. ಆದ್ರೆ ಇಲ್ಲಿನ ಪ್ರವಾಸಿ ಮಂದಿರದ ಸ್ಥಿತಿ ನೋಡ್ತಾ ಇದ್ರೆ ಇಲಾಖೆಯ ನಿರ್ಲಕ್ಷ್ಯ ಎಷ್ಟು ಮಟ್ಟಿಗೆ ಆ ಭಾಗದಲ್ಲಿ ಇದೆ ಅಂತ ಕಾಣಿಸ್ತಿದೆ. ಹೌದು, ಶಿರಹಟ್ಟಿಯ ಪ್ರವಾಸಿ ಮಂದಿರದ ಕರುಣಾಜನಕ ಇದು ಕತೆ. ಕೋಟಿ ಕೋಟಿ ಸುರಿದು ಕಟ್ಟಿದ ಕಟ್ಟಡ ಇಂದು ಭೂತ ಬಂಗಲೆ ಅಂತ ಕಾಣ್ತದೆ. ಮಾಸಿದ ಸೋಫಾಗಳು, ಮುರಿದು ಬಿದ್ದಿರೋ ಮಂಚಗಳು, ಇನ್ನು ತಲೆ ಮೇಲೆ ಬೀಳಲು ಸಿದ್ಧವಾಗಿರೋ ಮೇಲ್ಛಾವಣಿ. ಇಲ್ಲಿಗೆ ಬರೋ ಪ್ರವಾಸಿಗರು ಮೂಗು ಮುಚ್ಕೊಂಡು ಓಡಾಡುವ ಪರಿಸ್ಥಿತಿ ಕೂಡ ಬಂದೊದಗಿದೆ. ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಎಸಿ ರೂಮ್ನಲ್ಲಿ ಕುಳಿತು ಆರಾಮಾಗಿ ನಿದ್ರೆ ಮಾಡ್ತಿದಾರಾ ಅನ್ನೋ ಪ್ರಶ್ನೆ ಈಗ ಕಾಡ್ತದೆ. ಸರ್ಕಾರದ ಹಣ ಅಂದ್ರೆ ಲೂಟಿ ಹೊಡೆಯೋದಕ್ಕ ಅಂತ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಸದ್ಯಕ್ಕಂತೂ ಶಿರಹಟ್ಟಿಗೆ ಒಂದು ಸುಸಜ್ಜಿತ ಸರ್ಕ್ಯೂಟ್ ಹೊಸ ಹೌಸ್ ಬೇಕು ಅನ್ನೋದು ಜನರ ಬಲವಾದ ಬೇಡಿಕೆಯಾಗಿದೆ. ಈ ಅವಸ್ಥೆಗೆ ಮುಕ್ತಿ ಸಿಗುತ್ತಾ? ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ ಇನ್ಮೇಲಾದ್ರೂ, ಇದನ್ನ ನೋಡಿದ ಮೇಲಾದ್ರೂ ಅಂತ ಕಾಯ್ದು ನೋಡ್ಬೇಕಿದೆ. ಶಿರಹಟ್ಟಿಯ ಈ ದುಸ್ಥಿತಿಯ ಅಧಿಕಾರಿಗಳ ನಿರ್ಲಕ್ಷ್ಯದ ಪರಾಕಾಷ್ಠೆಯಾಗಿದ್ದು, ಜನಪ್ರತಿನಿಧಿಗಳು ಕೂಡಲೇ ಮಧ್ಯ ಪ್ರವೇಶಿಸಿ ಈ ಐತಿಹಾಸಿಕ ಪಟ್ಟಣಕ್ಕೆ ನ್ಯಾಯ ಕೂಡ ಒದಗಿಸಬೇಕಿದೆ.